ಎಲ್ರಿಗೂ ನಮಸ್ಕಾರ. ಇವತ್ತು ಭಾರತೀಯ ಜನತಾ ಪಾರ್ಟಿ nelamangala taluk ಮಂಡಲಾಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿ ಹೆಚ್ಚಿನ ಜವಾಬ್ದಾರಿಯನ್ನು ಕೊಡೋದ್ರ ಮುಖಾಂತರ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿನ ಸಂಘಟನೆ ಮಾಡಬೇಕು ಅಂತೇಳಿ ಜವಾಬ್ದಾರಿ ಕೊಟ್ಟವ್ರೆ ಅಂತ ಮೊದಲನೇ ಪತ್ರಿಕಾಗೋಷ್ಠಿ ಇದು. ನಮ್ಮ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪನವರು, ನಮ್ಮ ಅಭ್ಯರ್ಥಿಯಾದ ಸಪ್ತಗಿರಿಯವರು, ಎಂ ಇ ನಾಗರಾಜ್ ಅವರು, ಒಂಬಣ್ಣವರು, ಮಲ್ಲಣ್ಣವರು, ಮಂಜುನಾಥ್ ಅವರು, ಸತೀಶ್ ಅವರು, ರವಿ ಅವರು, ಸೌಮ್ಯ ಅವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿದ್ದೀವಿ. ಅದ್ರ ಜೊತೆಲಿ ಎಲ್ಲ ನನ್ನ bjpಯ ಪ್ರಮುಖ ಮುಖಂಡಗಳನ್ನ ಬರಬೇಕು ಅಂತೇಳಿ ನಾನು ಹೋಬಳಿ ಅಧ್ಯಕ್ಷರಿಗೆ ಸೂಚನೆ ಕೊಟ್ಟಿದ್ದೆ. ಅದರಂತೆ ಎಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಅದ್ರ ಜೊತೆಲಿ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಆತ್ಮೀಯ ಸ್ವಾಗತವನ್ನು ಕೋರ್ತೀನಿ. ಬಂಧುಗಳು, ಭಾರತೀಯ ಜನತಾ ಪಾರ್ಟಿ ನಮ್ಮ ವಿಶ್ವಣ್ಣವರು, ನಂದೀಶ್ ರೆಡ್ಡಿ ಅವರು, ಪರಶುರಾಮಣ್ಣವರು, ನಮ್ಮ ರಾಮಕೃಷ್ಣಣ್ಣವರು, ಹಲವಾರು ಜನ, ಕಾಂತರಾಜ್ ಅವರು, ಎಂ ಇ ನಾಗರಾಜ್ ಅವರು, ಸಪ್ತಗಿರಿ ಅವರು ಎಲ್ಲರೂ ಕೂಡ ಸೇರಿ ನನ್ನ ಇವತ್ತು ನೀವು ಜವಾಬ್ದಾರಿ ತಗೋಬೇಕು ಅಂತ ಎಲ್ಲರೂ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡೋರು. ನಮ್ಮ ಪ್ರೀತಮ್ ಗೌಡರು ಕೂಡ ಸೇರಿ ನಾನೆಲ್ಲರೂ ಕೂಡ ಇನ್ನೂ ಹಲವಾರು ಜನ ನನಗೆ ಈ ಒಂದು ಜವಾಬ್ದಾರಿ ಕೊಟ್ಟಿರೋದ್ರಿಂದ ರಾಜ್ಯ ನಾಯಕರಾದ ವಿಜೇಂದ್ರ ಅಣ್ಣಂಗೆ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಲಿ ಎಲ್ಲರ ಜೊತೆಗೂಡಿ ನಮ್ಮ ಜಿಲ್ಲಾಧ್ಯಕ್ಷ ಮುಖಾಂತರ ಇನ್ ಕೆಲವೇ ದಿನದಲ್ಲಿ ಬೂತ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರುಗಳನ್ನ ಒಂದ್ ಕಡೆ ಸೇರಿಸಿ ಪದಗ್ರಹಣ ಕಾರ್ಯಕ್ರಮ ಮಾಡಿ ಎಲ್ಲ ಬೂತಿನ ಪ್ರಮುಖರ ಮುಖಾಂತರನು ಕೂಡ ನಾನು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಆಯೋಜನೆ ಮಾಡ್ಕೊಂಡಿದ್ದೀನಿ. ಅವತ್ತೆಲ್ಲರೂ ಕೂಡ ಅಭಿನಂದಿಸುವಂತ ಕಾರ್ಯಕ್ರಮ ಇರ್ತದೆ. ಇವತ್ತು ಮುಂದೆ ಹಿಂದೆ ಇದ್ದಂಥ ತಾಲೂಕು ಅಧ್ಯಕ್ಷರು ಕೆಲಸ ಮಾಡಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಮಾಡೋದ್ರ ಮುಖಾಂತರ ಎರಡು ಚುನಾವಣೆ ಎದುರಿಸ್ತು. ಇವತ್ತು ನನ್ನ ಕಡೆ ಪಾರ್ಟಿ ತಾಲೂಕು ಅಧ್ಯಕ್ಷನಾಗಿ ಮಾಡಿ ಸಂಪೂರ್ಣ ಜವಾಬ್ದಾರಿ ನನಗೆ ಕೊಟ್ಟಿರೋದ್ರಿಂದ ಮುಂದೆ ನಿಮ್ಮೆಲ್ಲರ ಸಹಕಾರದಿಂದ ಒಂದು ವಿಶ್ವಾಸದ ಮೇಲೆ ಹೇಳ್ತೀನಿ, ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ಲದ್ರೆ ಯಾವುದೇ ಕೂಡ ಸಂಶಯ ಇಲ್ಲ. ಭಾರತೀಯ ಜನತಾ ಪಾರ್ಟಿನ ಸದೃಢ ಬೆಳೆಸೋದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೋರಿ ಯಾವ ಚುನಾವಣೆ ಬಂದರೂ ಕೂಡ ಸಂಪೂರ್ಣವಾಗಿ ನಿಮ್ಮ ಜೊತೆ ಸಹಕಾರವನ್ನು ನಿಂತು, ನಾವಿವತ್ತು ಪ್ರತಿಪಕ್ಷದಲ್ಲಿದ್ದೀವಿ, ತೊಂದರೆ ಇಲ್ಲ. ಹಾಗಂತ ನೀವ್ಯಾರು ಕೂಡ ಹತಾಶ ಆಗಂತ ಅವಶ್ಯಕತೆ ಇಲ್ಲ. ಭಾರತೀಯ ಜನತಾ ಪಾರ್ಟಿ ದೇಶ ಆಳ್ತಿರ್ತಕ್ಕಂಥವ್ರು ನಾವು, ಕೇವಲ ರಾಜ್ಯ ಆಳಿ, ಕೇವಲ ಈ ತಾಲೂಕಲ್ಲಿ ಇರ್ತಕ್ಕಂಥ ಶಾಸಕರವರೇ congress ಶಾಸಕರು ಅಂತೇಳಿ ತಾವ್ಯಾರು ಕೂಡ ಹತಾಶ ಆಗ್ಬಾರ್ದು. ನಿಮ್ಮೆಲ್ಲರ ಜೊತೆ ಹೆಗಲಿಗೆ ಹೆಗಲಾಗಿ ನಿಂತು ಎಂತ ಸಮಸ್ಯೆ ಬಂದರೂ ಕೂಡ ಪ್ರತಿ ಕ್ಷಣದಲ್ಲೂ ನಿಮ್ ಜೊತೆ ಇರ್ತೀನಿ ಅಂತಕ್ಕಂಥ ಮಾತನ್ನ ಪ್ರಪ್ರಥಮವಾಗಿ ವೇದಿಕೆ ಮುಖಾಂತರ ನಮ್ಮ ಕೂತಿರ್ತಕ್ಕಂಥ ಎಲ್ಲರ ಮುಖಾಂತರ ಕೊಡ್ಲಿಕ್ಕೆ ಬಯಸ್ತೀನಿ.
ಇದೆಲ್ಲ ಜೊತೆಗೆ ಪ್ರತಿಯೊಂದು ವಿಚಾರನೂ ಕೂಡ ನಾನು ಅವಾಗಲೇ ಹೇಳಿದ ರೀತಿಯಲ್ಲಿ ಇನ್ನು 3-4 ದಿವಸದಲ್ಲಿ ನಾವು ಡೇಟ್ ಮಾಡಿ ಜಿಲ್ಲಾಧ್ಯಕ್ಷ ಸಮಯ ತಗೊಂಡು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಎಲ್ಲಾ ವಿಚಾರಗಳು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಆದ ಕಾರಣ ಇದ್ರ ಜೊತೆಯಲ್ಲಿ ಇವತ್ತಿನ ವ್ಯವಸ್ಥೆ ಏನಾಯ್ತು ಅಂತಕ್ಕಂಥದ್ದು ಪ್ರತಿಯೊಬ್ಬರು ಗೊತ್ತಿರ್ತಕ್ಕಂಥ ವಿಚಾರ. ನಾನೊಬ್ಬ ಮೊದಲನೇ ಸತಿ ತಾಲೂಕು ಅಧ್ಯಕ್ಷ ಆದ ಕೇವಲ 2 ದಿವಸಕ್ಕೆ ನಮ್ಮ ತಾಲೂಕಿಗೆ ರಾಜ್ಯದ ಮುಖ್ಯಮಂತ್ರಿ ಒಳಗೊಂಡು ಸಚಿವಾಲಯನೇ ಇತ್ತು. ನಮ್ಮ ತಾಲೂಕಿಗೆ 869 ಕೋಟಿ ಅನುದಾನ ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನ ನಮ್ಮ ಕ್ಷೇತ್ರದ ಶಾಸಕರು ಅಧ್ಯಕ್ಷತೆಯಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಿ ತಾಲೂಕಿಗೆ ಅಭಿವೃದ್ಧಿ ಕಡೆ ಗಮನ ಕೊಡ್ತೀನಿ ಅಂತೇಳಿ ನಮ್ಮ ಮುಖ್ಯಮಂತ್ರಿ ಕೈಲಿ ಮತ್ತು ಉಪಮುಖ್ಯಮಂತ್ರಿ ಕೈಲಿ ಭಾಷಣ ಮಾಡಿಸೋರು. ನಾನು ಪ್ರಪ್ರಥಮವಾಗಿ ತಾಲೂಕು ಅಧ್ಯಕ್ಷ ಆದ ತಕ್ಷಣ ಒಳ್ಳೇದನ್ನ ಸ್ವಾಗತ ಮಾಡ್ತೀನಿ. ಸಮಾಜಕ್ಕೆ ಆಗುಹೋಗುಗಳ ಸರಿ ದಾರಿ ತೋರಿಸ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ವಿರೋಧನೂ ಕೂಡ ಮಾಡ್ತೀನಿ. ನಾನು ಇನ್ನು ಮೊದಲನೇ ಪ್ರೆಸ್ ಮೀಟ್ ಜಾಸ್ತಿ ಏನ್ ಮಾತಾಡ್ಲಿಕ್ಕೆ ಹೋಗಲ್ಲ, ಆದ್ರೂ ಕೆಲವು ವಿಚಾರನ ತಮ್ಮ ಮುಂದೆ ತರಲೇಬೇಕು ಮಾಧ್ಯಮ ಸ್ನೇಹಿತರ ಮುಖಾಂತರ. ಯಾಕೆಂದ್ರೆ ನಾನಿನ್ನು ಹಾಗೆ 2 ದಿವಸ ಆಗಿಲ್ಲ, ಬಟ್ ಮುಖ್ಯಮಂತ್ರಿಗಳು ಒಳಗೊಂಡು ಬಂದಿರೋದ್ರಿಂದ ಕೆಲವು ವಿಚಾರ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಸಾಮಾನ್ಯ ಜನಗಳು ಗೊತ್ತಿರಲೇಬೇಕಾದಂತ ಸಮಸ್ಯೆ ವಿಚಾರ ಇದು. 869 ಕೋಟಿನ ನಮ್ಮ ತಾಲೂಕಿನ ಶಾಸಕರು ಕೇವಲ 9 ತಿಂಗಳ ತಂದವರಿಂದ ಅವ್ರ ಶಕ್ತಿನ ಹೆಂಗಿರ್ಬೇಕು ಅಂತಕ್ಕಂಥದ್ದನ್ನ ನಾನು ಯೋಚನೆ ಮಾಡಬೇಕಾಗ್ತದೆ. ಖಂಡಿತವಾಗ್ಲೂ ಕೂಡ 899 ಕೋಟಿ ಸರ್ಕಾರದಿಂದ ಅನುಮೋದನೆ ಪಡೆದು ಬಂದು ತಾಲೂಕಿನ ಕಾಮಗಾರಿಗಳಿಗೆ ಅನುಕೂಲ ಆಯ್ತು ಅಂತಕ್ಕಂಥದ್ದಾದ್ರೆ ನಾನು ಅವ್ರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ, ಯಾವುದೇ ಕೂಡ ಸಂಶಯ ಬೇಡ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಕಾಲದಲ್ಲಿ ಸನ್ಮಾನ್ಯ ಯಡಿಯೂರಪ್ಪರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಇವನ್ನೆಲ್ಲ ಯಾಕೆ ಹೇಳ್ತೀನಿ ಅಂತಂದ್ರೆ, ನೆನ್ನೆ ಸುಮಾರು ಒಂದು 10-15 ಸಾವಿರ ಜನ ಸೇರಿಸಿದ್ರು, ಸಿಳ್ಳೆನೂ ಓಡಿಸಿದ್ರು, ನಾವು ಕಾಮಗಾರಿ ಕೊಡ್ತಾ ಇದೀವಿ, ತಾಲೂಕಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಇದೀವಿ ಅಂತ. ಕೆಲಸ ಕಾರ್ಯ ಮಾಡಕ್ ನನ್ನ ಅಭ್ಯಂತರ ಇಲ್ಲ, ಆದ್ರೆ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ತಂತ ಕೆಲಸ ಇಲ್ಲಿನ ಶಾಸಕರು ಮಾಡ್ಬೇಕು ಅಂತಕ್ಕಂಥದ್ದು ನನ್ನ ಸಣ್ಣ ಸಲಹೆ ಅಷ್ಟೇ. ಯಡಿಯೂರಪ್ಪನವ್ರು ಮಾಡಿರ್ತಕ್ಕಂಥ ವೃಷಭಾವತಿ ಯೋಜನೆಯ ಟೆಂಡರ್ನ ನೀವು ಶಾಸಕರಾದ 9 ತಿಂಗಳಲ್ಲಿ ನಮ್ಮ ಸಾಮಾನ್ಯ ಜನಗಳು ಮಾಧ್ಯಮ ಸ್ನೇಹಿತರ ಮುಖಾಂತರ ಇಲ್ಲಿರ್ತಕ್ಕಂಥ ತಾಲೂಕು, ನಾನು ರಾಜ್ಯದ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ, ದೇಶದ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ನನ್ನ ವ್ಯಾಪ್ತಿ ಇರ್ತಕ್ಕಂಥದ್ದು ತಾಲೂಕು ಅಧ್ಯಕ್ಷನ ಕೆಲಸ ಮಾಡಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷ ನೇಮಕ ಮಾಡೋರೆ, ಆ ವ್ಯಾಪ್ತಿಲಿ ಮಾತ್ರ ಮಾತಾಡ್ಲಿಕ್ಕೆ ಹೋಗ್ತೀನಿ. ಬೇರೆ ನಾನೇನು ಮುಖ್ಯಮಂತ್ರಿಗಳನ್ನು ಬೈಂಡ್ ಮಾಡಲ್ಲ, ಉಪ ಮುಖ್ಯಮಂತ್ರಿಗಳನ್ನು ಬೈಂಡ್ ಮಾಡಲ್ಲ, ನನಗೇನಾದ್ರ ಅವಶ್ಯಕತೆ ಕೂಡ ಇಲ್ಲ. ಆದ್ರೆ ಏನು ಇಲ್ಲ ಅಂತ ಸಂದರ್ಭದಲ್ಲೂ ಕೂಡ ನಮ್ಮ ಸಪ್ತಗಿರಿ ನಾಯಕರಿಗೆ 30,000 ಓಟ್ ಹಾಕಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಏನು ಸತ್ಯ, ವಾಸ್ತವ ಸತ್ಯ, ಹಾಗಾದ್ರೆ ನಮ್ಮವ್ರು ಏನು ಮಾಡ್ಲಿಲ್ವಾ, ಎಂ ಇ ನಾಗರಾಜ್ ಅವರು MLA ಆದಾಗ ಏನು ಮಾಡ್ಲಿಲ್ವಾ ಅಂತಕ್ಕಂಥ ಪ್ರಶ್ನೆ ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಮಾಧ್ಯಮದ ಮುಖಾಂತರ ಜನಗಳ ಮುಂದೆ ತರಕ್ಕೆ ಪ್ರಯತ್ನ ಮಾಡ್ತೀನಿ. 869 ಕೋಟಿ ಐತಿ ಅಂತೇಳಿ ನಮ್ಮ ಮುಖ್ಯಮಂತ್ರಿ ಕೈಲಿ ಭಾಷಣ ಮಾಡಿಸಿದಿರ ಶಾಸಕರೇ. 9 ತಿಂಗಳಲ್ಲಿ ಕೇವಲ ನನಗೆ ಅನಿಸ್ತದೆ, ನಾನು ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಇವತ್ತು ತಾಲೂಕು bjp ಅಧ್ಯಕ್ಷನಾಗಿ ಕೂತಿದ್ದೀನಿ. ಕೇವಲ 9 ತಿಂಗಳಲ್ಲಿ ಯಾವುದೇ ಕಾಮಗಾರಿ, ಕೇವಲ ಒಂದು ಚರಂಡಿ ಕಾಮಗಾರಿ ಮಾಡ್ಬೇಕಾದ್ರೂ ಕೂಡ ಆ ಟೆಂಡರ್ ಆಗಿ ಬಿಲ್ ಪಾಸ್ ಆಗಿ ಸರ್ಕಾರಕ್ಕೆ ಹೋಗಿ ಅನುಮೋದನೆ ಪಡೆದು ವಾಪಸ್ ಬರ್ಬೇಕಾದ್ರೆ ಕನಿಷ್ಠ ಪಕ್ಷ 6 ತಿಂಗಳು ಬೇಕು. ನಾನು ನಿಮಗೆ ಕೇಳಕ್ ಬರ್ತೀನಿ ಶಾಸಕರೇ, 9 ತಿಂಗಳಿಗೆ 869 ಕೋಟಿ ನಾನು ದುಡ್ಡು ತಂದಿದ್ದೀನಿ ಅಂತೇಳಿ ಮುಖ್ಯಮಂತ್ರಿಗಳ ಮಾತ್ರ ನೀವು ಸುಳ್ಳನ್ನು ಹೇಳಿಸ್ತಿರಲ್ಲ, ಯಾವ ಪುರುಷಾರ್ಥಕ್ಕೋಸ್ಕರ ಅಂತಕ್ಕಂಥ ಮಾತನ್ನು ಪ್ರಶ್ನೆ ಮಾಡ್ಬೇಕಾಗ್ತದೆ ಇವತ್ತು. ಯಾರು ಚಪ್ಪಾಳೆ ಹೊಡಿಬೇಡಿ, ಯಾವ ಪುರುಷಾರ್ಥಕ್ಕೋಸ್ಕರ? ರಾಜ್ಯದಲ್ಲಿ ಧೀಮಂತ ನಾಯಕ ಸಿದ್ದರಾಮಯ್ಯನವರು, DK Shivakumar ಅವರು, ಅಂತ ಮಹಾನಾಯಕರು ಕರ್ಕೊಂಡ್ಬಂದು ನಾನ್ ಕೇವಲ 9 ತಿಂಗಳಲ್ಲಿ 800 ಕೋಟಿ ದುಡ್ಡು ತಂದೀನಿ, 250 ಕೋಟಿ KPTCLಗೆ, 650 450 ಕೋಟಿ ವೃಷಭಾವತಿ ನೀರಿಗೆ ಅಂತ ಹೇಳ್ತೀರಲ್ಲ, ಇದು ಸತ್ಯನಾ ಸ್ವಾಮಿ? ನಾನು ನಿಮ್ ಮಾಡ್ತಕ್ಕಂಥ ಒಳ್ಳೆ ಕೆಲಸ ನನ್ನ ಅಡ್ಡಿ ಇಲ್ಲ. ಮುಂದೆ ನೀವು ಯಾವುದೇ ಕಾರಣಕ್ಕೂ ಕೂಡ ಸುಳ್ಳು ಹೇಳಬಾರದು. ಕಾರ್ಯಗತ ಮಾಡಿರ್ತಕ್ಕಂಥ ಕೆಲಸಗಳನ್ನ ಮಾತ್ರ ಜನಗಳ ಮುಂದೆ ತರಂತ ಪ್ರಯತ್ನ ಮಾಡಬೇಕು. ನಾನಿವತ್ತು ನೀವು ಅಧಿಕಾರದಲ್ಲಿದ್ದೀರಿ, ನನ್ನ ವಿರೋಧ ಪಕ್ಷದಲ್ಲಿ ಕೂಸಿರ್ತಕ್ಕಂಥ ನಮ್ಮ ವಿಜೇಂದ್ರ ಅವರು ಇಲ್ಲಿ ಆಗ್ತಕ್ಕಂಥ ಆಗು ಹೋಗುಗಳನ್ನ ನಾನು ಚರ್ಚೆ ಮಾಡ್ಲಿಲ್ಲ ಅಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಅವಮಾನ ಆಗ್ತದೆ. ನೀವೆಲ್ಲ ಹೇಳದ್ನೆಲ್ಲ ನಾನು ಕೇಳಕ್ ರೆಡಿ ಇಲ್ಲ ಸ್ವಾಮಿ. ನಾನು ನಿಮ್ಮನ್ನೇನ್ ಬ್ಲೈಂಡ್ ಮಾಡ್ತಾ ಇಲ್ಲ. ಅದ್ರ ಜೊತೆಲಿ ಇದೆಲ್ಲ ಒಂದ್ ಕಡೆ, ಅವ್ರು ನನಗನ್ಸಿದ ಪ್ರಕಾರ ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ಅವ್ರನ್ನ ದಾಖಲೆ ಸಮೇತ ಕೇಳ್ತೀನಿ. ಅವ್ರು ಶಾಸಕರಾಗಿದ ಇಲ್ಲಿವರೆಗೂ ಕೂಡ ಕೊಟ್ಟಿರ್ಬೋದು, ನಾನು ಮನೆಗೆ ಕೊಟ್ಟಿಲ್ಲ ಅಂತ ಹೇಳಲ್ಲ. ಅವರು ಎಲ್ಲ ಕ್ಷೇತ್ರ ಎಲ್ಲ ಓಡಾಟ ಮಾಡೋರೆ, ಯಾವ್ಯಾವ ರೀತಿ ಚುನಾವಣೆ ಮಾಡ್ಬೇಕು ಎಲ್ಲ ಚುನಾವಣೆನೂ ಕೂಡ ಮಾಡೋರೆ. ಈ ರಾಜ್ಯದಲ್ಲಿ MLA ಆಗ್ಬೇಕು, ಯಾವ್ಯಾವ ರೀತಿ ಟ್ಯಾಲೆಂಟ್ ತೋರಿಸ್ಬೇಕು ಎಲ್ಲ ಉಪಯೋಗಿಸಿ ನೀವು ಶಾಸಕರಾಗಿದ್ದೀರಾ. ಇವತ್ತು ನಮ್ಮ ಶಾಸಕರು ಅಂತ ನಾವು ಕೂಡ ಹೇಳ್ಕೊಂತೀವಿ. ಬಟ್ ನೀವು ಶಾಸಕರಾದ ಮೇಲೆ ನಮ್ಮಲ್ಲಿ ಒಂದು ಗುದ್ದಲಿಗೆ ಪೂಜೆಗೂ ಕೂಡ ನಿಮ್ಮ ಸರ್ಕಾರದಿಂದ ದುಡ್ಡು ಬಂದಿಲ್ಲ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ಹತ್ರ ಏನಾದ್ರು ಸಣ್ಣ ದಾಖಲೆ ಇದ್ರು ಕೂಡ ನಮ್ಮ ಜಿಲ್ಲಾಧ್ಯಕ್ಷ ಮುಖಾಂತರ ಅವತ್ತು ಕೇಳೋದು, ನೀವೆಲ್ಲ ತೋರ್ಸಂತ ಪ್ರಯತ್ನ ಮಾಡ್ಲೇ ಇಲ್ಲ.
ಅದ್ರ ಜೊತೆಯಲ್ಲಿ ಎಲ್ಲ ಶಾಸಕರ 3 ತಿಂಗಳಿಗೆ ಎಲ್ಲಾ ಕಡೆ ಗುದ್ಲಿ ಪೂಜೆ ಮಾಡಿ ಸಂತೋಷ. ಕಾಮಗಾರಿ ಆ MLA ಇದ್ದಾಗ ಆಯ್ತು, ಈ MLA ಇದ್ದಾಗ ಆಯ್ತು, ನನಗೆ ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕು. ಈ ಶ್ರೀನಿವಾಸ್ ಮಾಡ್ತಾರೋ ಆ ಶ್ರೀನಿವಾಸ್ ಮಾಡ್ತಾರೋ ನಮ್ಮ ಸಪ್ತಗಿರಿ ಮಾಡ್ತಾರೋ ಅಭಿವೃದ್ಧಿ ಆಗ್ಬೇಕು, ನನ್ನ ಧ್ಯೇಯ ಅದು. ಅದ್ರ ಜೊತೆಲಿ ಇವೆಲ್ಲ ಒಂದ್ ಕಡೆ ಇರ್ಲಿ. ವೃಷಭಾವತಿ ನೀರ್ ಯಾಕೆ ಅಂತಕ್ಕಂಥ ನಮ್ ಜನಕ್ಕೆ ಗೊತ್ತಿಲ್ಲ. ಮೊನ್ನೆ ಬಸ್ಸಲ್ಲಿ ಜನಗಳು ತುಂಬ್ಕೊಂಬಂದವ್ರ ಮುಂದೆ ಭಾಷಣ ಮಾಡಿಸಿ, ವೃಷಭಾವತಿ ನೀರು ಅಂದ್ರೆ ಏನು, ಎಲ್ಲೈತೆ ವೃಷಭಾವತಿ ಕೆರೆ ನದಿ, ಎಲ್ಲೈತೆ ವೃಷಭಾವತಿ ನದಿ ನಮ್ಮ ರಾಜ್ಯದಲ್ಲಿ? ವೃಷಭಾವತಿ ನೀರು ಅಂತಂದ್ರೆ ಬೆಂಗಳೂರಲ್ಲಿ ಯೂಸ್ ಮಾಡಿ ವೇಸ್ಟ್ ಮಾಡ್ತಾ ಇರತಕ್ಕಂಥ ಗಲೀಜನ್ನ ಸಂಸ್ಕರಿಸಿ ಕ್ಲೀನ್ ಮಾಡಿಸಿ ನಮಗ್ ಕುಡಿಸ್ತೀವಿ ಅಂತ ಹೊಟ್ಟಿದಿರಲ್ಲ ಸ್ವಾಮಿ. ಇದನ್ನ ನಮ್ಮ ಜನಗಳು, ನಮ್ಮ ಯಾರು ನಮ್ಮ ಕಾರ್ಯಕರ್ತ ಹೇಳ್ತಾ ಇರು, ಸರ್ ಕಾಸು ಕೊಟ್ಟು ಕರ್ಕೊಂಬಂದ್ರು ಜನ ಏನ್ ಜಾಸ್ತಿ ಬಂದಿಲ್ಲ. ನಾನು ಅದ್ರ ಅಭ್ಯಂತರ ಇಲ್ಲ, ನೀವು ಕಾಸು ಕೊಟ್ಟಾನ ಕರ್ಕೊಂಬನ್ನಿ, ಹಂಗನ ಕರ್ಕೊಂಬನ್ನಿ. ಯಾಕೆಂದ್ರೆ ಎಲ್ಲಾ ರಾಜಕೀಯದವ್ರು ಮಾಡಿದ್ರೆ ನೀವು ಮಾಡ್ತೀರ, ಅದೇನ್ ಅಭ್ಯಂತರ ಇಲ್ಲ. ಏನೋ 500 500 ಮಾತಾಡಿ 200 200 ಕೊಟ್ಟವ್ರೆ ಅಂತ ಹೇಳಿದ್ರೆ ಅದೇ ನಿಮ್ ಇಷ್ಟ, ಅದನ್ನ ಅದ್ರ ಟ್ರೈನ್ ಮಾಡಕ್ ಹೋಗಲ್ಲ. ಇವತ್ತೆಲ್ಲಾ ಪಾರ್ಟಿಯವ್ರು ಮಾಡ್ತಕ್ಕಂಥ ಕೆಲಸ ನೀವು ಮಾಡಿದ್ರೆ ನಂದೇನ್ ಅಭ್ಯಂತರ ಇಲ್ಲ. ಆದ್ರೆ ರಾಜ್ಯದ ಮುಖ್ಯಮಂತ್ರಿಗಳು, ದೇಶ ಕಂಡಂತ ಮಹಾನ್ ನಾಯಕ ಸಿದ್ದರಾಮಯ್ಯರ ಬಯಲಿಂದ ಸುಳ್ಳಂತ ಹೇಳ್ಸಂತ ಅವಶ್ಯಕತೆ ಯಾರು ತಮ್ಗೆ ಏನಿತ್ತು? ಚುನಾವಣೆ ಬರ್ತಾದೆ ಅಂತಂದ್ರೆ ಜನಗಳಿಗೆ ಕೆಲಸ ಮಾಡಕ್ಕೆ ನಾನು ಮೆಮೊರಂ ಕೊಟ್ಟಿದ್ದೀನಿ, ಸರ್ಕಾರಕ್ಕೆ ಅನುಮೋದನೆ ಮಾಡಿಸ್ತೀನಿ, ತತ್ತೀನಿ ಅಂತೇಳಿ. ನಾವು JDS ಅಲ್ಲಿ ಇಬ್ರು ಸೇರ್ಕೊಂಡು ನಿಮ್ಮನ್ನ ಅಭಿನಂದಿಸ್ತೀವಿ.